ನನ್ನ ಹೆಸರು ಲತಾ ಮಂಜುನಾಥ ಭಟ್ಟ. ನಾನು ಒಂದು ಜಾನಪದ ಗೀತೆಯನ್ನು ಹೇಳುತ್ತಿದ್ದೇನೆ. ನನ್ನ ಊರು ಅಂತ್ರವಳ್ಳಿ, ತಾಲೂಕು ಕುಮಟಾ. ತವರೂರ ಮನಿ ನೋಡ ಬಂದೆ, ತಾಯ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನಿ ನೋಡ ಬಂದೆ, ತಾಯ ನೆನಪಾಗಿ ಕಣ್ಣೀರ ತಂದೆ. ಹತ್ತು ಹದಿನಾರು ವರುಷಗಳಲ್ಲಿ ಹೆತ್ತ ತಾಯಿ ತಂದೆಯರ ಪ್ರೀತಿಯಲ್ಲಿ, ಹತ್ತು ಹದಿನಾರು ವರುಷಗಳಲ್ಲಿ ಹೆತ್ತ ತಾಯಿ ತಂದೆಯರ ಪ್ರೀತಿಯಲ್ಲಿ, ಮುತ್ತಿನಂತೆ ಜೋಪಾನವಾಗಿ ಬೆಳೆದೆ, ಮುತ್ತಿನಂತೆ ಜೋಪಾನವಾಗಿ ಬೆಳೆದೆ, ಅದು ಎತ್ತ ಹೋದರೂ ಕನಸಾಗಿದೆ. ತವರೂರ ಮನಿ ನೋಡ ಬಂದೆ, ತಾಯ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನಿ ನೋಡ ಬಂದೆ, ತಾಯ ನೆನಪಾಗಿ ಕಣ್ಣೀರ ತಂದೆ. ಬಾಗಿಲ ಮುಂದೆ ರಂಗೋಲಿ ಬಾಗಿಡುತ್ತಿದ್ದೆ ನಾನಾ ತರದಲ್ಲಿ, ಬಾಗಿಲ ಮುಂದೆ ರಂಗೋಲಿ ಬಾಗಿಡುತ್ತಿದ್ದೆ ನಾನಾ ತರದಲ್ಲಿ. ಅದು ಹೇಗೆ ಮರೆಯಲಿ ಮನಸಾಗೆ, ಅದು ಹೇಗೆ ಮರೆಯಲಿ ಮನಸಾಗೆ, ಅದು ಮರೆಯದು ಈ ಬಾಳಿನಲ್ಲಿ. ತವರೂರ ಮನಿ ನೋಡ ಬಂದೆ, ತಾಯ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನಿ ನೋಡ ಬಂದೆ, ತಾಯ ನೆನಪಾಗಿ ಕಣ್ಣೀರ ತಂದೆ. ಅತ್ತಿಗೆ ಕೈಗೊಂಬೆ ಅಣ್ಣ, ಅತ್ತಿಗೆ ಕೈಗೊಂಬೆ ಅಣ್ಣ, ಎತ್ತಿ ಮುದ್ದಾಡಿದ ತಂಗಿ ಮರೆತ, ಎತ್ತಿ ಮುದ್ದಾಡಿದ ತಂಗಿ ಮರೆತ. ಅಣ್ಣ ಕಣ್ಣೆತ್ತಿ ಸಹ ನೋಡಬಾರದೆ, ಅಣ್ಣ ಕಣ್ಣೆತ್ತಿ ಸಹ ನೋಡಬಾರದೆ, ತಂಗಿ ಬಾರಮ್ಮ ಇತ್ತ ಎನ್ನಬಾರದೆ, ತಂಗಿ ಬಾರಮ್ಮ ಇತ್ತ ತವರೂರ ಮನಿ ನೋಡ ಬಂದೆ, ತಾಯ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನಿ ನೋಡ ಬಂದೆ, ತಾಯ ನೆನಪಾಗಿ ಕಣ್ಣೀರ ತಂದೆ. ಅಣ್ಣನ ಹೆಂಡತಿ ನೋಡಿ, ಅಣ್ಣನ ಹೆಂಡತಿ ನೋಡಿ, ಕಣ್ಣ ಸನ್ನೆ ಮಾಡಿದಳೆನ್ನ ನೋಡಿ, ಕಣ್ಣ ಸನ್ನೆ ಮಾಡಿದಳೆನ್ನ ನೋಡಿ. ಅಣ್ಣ ಮಾತನಾಡಿಸದೆ ಒಳಗೋಡಿದ, ಅಣ್ಣ ಮಾತನಾಡಿಸದೆ ಒಳಗೋಡಿದ, ತನ್ನ ಸಿರಿಯಲ್ಲಿ ತಾನೊಡಗೂಡಿದ, ತನ್ನ ಸಿರಿಯಲ್ಲಿ ತಾನೊಡಗೂಡಿದ. ತವರೂರ ಮನಿ ನೋಡ ಬಂದೆ, ತಾಯ ನೆನಪಾಗಿ ಕಣ್ಣೀರ ತಂದೆ. ಶಿವನೇ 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 ನ ಕೈ ಮುಗಿದು ಬೇಡುವೆ. ಶಿವನೇ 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 ನ ಕೈ ಮುಗಿದು ಬೇಡುವೆ. ಸಿರಿ ಸಂಪತ್ತು ಕೊಡು ನನ್ನಣ್ಣಗೆ, ಸಿರಿ ಸಂಪತ್ತು ಕೊಡು ನನ್ನಣ್ಣಗೆ, ತಾಯಿ ಜಗದಂಬೆ ಕೈ ಮುಗಿದು ಬೇಡುವೆ, ತಾಯಿ ಕರ್ಪೂರದಾರತಿ ಬೆಳಗುವೆ. ತವರೂರ ಮನಿ ನೋಡ ಬಂದೆ, ತಾಯ ನೆನಪಾಗಿ ಕಣ್ಣೀರ ತಂದೆ, ತಾಯ ನೆನಪಾಗಿ ಕಣ್ಣೀರ ತಂದೆ.